ಪ್ರಾಚೀನ ಕಾಲದ ಆಧುನಿಕ ಗುರು ಗೌತಮ ಬುದ್ಧ ಭಾಗ ಎರಡು. ಅರಸೊತ್ತಿಗೆಯಲ್ಲಿ ಅರಳಿದ ಸನ್ಯಾಸಿ. ತಾನು ಸಂಸಾರಿಯಾಗಿ ಬದುಕಲು ಹುಟ್ಟಿದವನಲ್ಲ, ತನ್ನ ಜೀವನದ ಉದ್ದೇಶ ಬೇರೆಯೇ ಇದೆ ಎಂಬುದು ಗೌತಮನಿಗೆ ಖಚಿತವಾಗಿತ್ತು. ತನ್ನ ನಿರ್ಧಾರವನ್ನು ತಂದೆಗೂ ಹೇಳಿಯಾಗಿತ್ತು. ಇನ್ನು ಅರಮನೆಯನ್ನು ತೊರೆದು ಹೊರಡುವುದೊಂದು ಬಾಕಿ ಇತ್ತು. ಮಗನ ಜನನದವರೆಗೆ ಕಾಲದೂಡುತ್ತಲೇ ಬಂದಿದ್ದ ಅವನಿಗೆ ಇನ್ನಷ್ಟು ವಿಳಂಬ ಮಾಡಲು ಯಾವುದೇ ಕಾರಣ ಕಾಣಿಸಲಿಲ್ಲ. ಅದರಂತೆ ಪೂರ್ವಾಶ್ರಮ ತ್ಯಜಿಸಲು ಗೌತಮ ಸಿದ್ಧನಾದ. ಕಡೆಗೊಂದು ದಿನ ತಾನು ಪ್ರಯಾಣ ಮಾಡುವ ಸುದ್ದಿಯನ್ನು ಯಾವ ಬಂಧು ಬಾಂಧವರಿಗೂ ತಿಳಿಸದೆ ಮಧ್ಯರಾತ್ರಿಯಲ್ಲಿ ಅರಮನೆಯಿಂದ ಹೊರಡಲು ತಯಾರಿ ಮಾಡಿಕೊಂಡ. ಅದು ಹುಣ್ಣಿಮೆಯ ರಾತ್ರಿ. ಸಿದ್ಧಾರ್ಥ ಕಡೆಯ ಬಾರಿಗೆಂಬಂತೆ ಯಶೋಧರೆ ಹಾಗೂ ಮಗು ರಾಹುಲನನ್ನು ನೋಡಲು ಹೋದ. ಯಶೋಧರೆ ಮಗುವನ್ನು ತಬ್ಬಿ ನಿದ್ದೆ ಮಾಡಿದ್ದಳು. ಅವಳ ನಿದ್ರೆಗೆ ಭಂಗ ಬಾರದಂತೆ ಸಿದ್ಧಾರ್ಥ ಮೆತ್ತಗೆ ಮಂಚದ ಸುತ್ತ ಒಂದು ಸುತ್ತು ಹೋಗಿ ಬಂದು ಮಗುವನ್ನು ಕಣ್ತುಂಬಾ ನೋಡಿ ಅಲ್ಲಿಂದ ಹೊರ ನಡೆದ. ಅರಮನೆಯ ಹೊರಭಾಗದಲ್ಲಿ ಮಲಗಿದ್ದ ತನ್ನ ಆತ್ಮೀಯ ಸೇವಕ ಚೆನ್ನನನ್ನು ಈ ಮೊದಲೇ ಸೂಚಿಸಿದಂತೆ ಮಧ್ಯರಾತ್ರಿ ಎಬ್ಬಿಸಿದ. ಕಂದಕ ಎನ್ನುವ ತನ್ನ ಕುದುರೆಯನ್ನು ಪ್ರಯಾಣಕ್ಕೆ ಸಿದ್ಧಗೊಳಿಸಲು ಹೇಳಿದ. ಕುದುರೆ ಬರುತ್ತಿದ್ದಂತೆ ಅದನ್ನೇರಿ ಕುಳಿತು ಅದೇ ರಾತ್ರಿ ಪ್ರಯಾಣ ಪ್ರಾರಂಭಿಸಿದ. ಬೆಳಗಾಗುವ ಸಮಯಕ್ಕೆ ಅವನು ಕಾಡಿನ ನಟ್ಟ ನಡುವೆ ಬಂದಿದ್ದ. ಅಲ್ಲೇ ಕುದುರೆಯಿಂದ ಇಳಿದು ಅದರ ಭುಜವನ್ನೊಮ್ಮೆ ತಟ್ಟಿ ಚೆನ್ನನನ್ನು ಸಮಾಧಾನಗೊಳಿಸಿ ಮರಳಿ ಕಳಿಸಲು ಸಿದ್ಧನಾದ. ಕತ್ತಿಯಿಂದ ತನ್ನ ಕೂದಲನ್ನು ಕತ್ತರಿಸಿಕೊಂಡು ರಾಜವಸ್ತ್ರವನ್ನು ಆಭರಣಗಳನ್ನು ತೆಗೆದು ಹಳದಿ ಬಣ್ಣದ ವಸ್ತ್ರ ಧರಿಸಿದ. ನಂತರ ತಂದೆಗೆ ತನ್ನ ನಮಸ್ಕಾರ ತಿಳಿಸು ಎಂದು ಹೇಳಿ ಚೆನ್ನನನ್ನು ಅಲ್ಲಿಂದ ಬೀಳ್ಕೊಟ್ಟ. ರೋಹಿಣಿ ನದಿಯ ಸಮಸ್ಯೆ. ಬುದ್ಧ ಸುಖದ ಸುಪ್ಪತ್ತಿಗೆಯ ಅರಮನೆ ಜೀವನವನ್ನು ತೊರೆದು ಕಾಡು ಸೇರಲು ಕೇವಲ ಮುದುಕ, ರೋಗಿ ಹಾಗೂ ಶವವನ್ನು ನೋಡಿದ್ದು ಕಾರಣ ಎನ್ನುವುದು ಬಹು ಜನರಿಗೆ ಗೊತ್ತಿರುವ ಸಂಗತಿ. ಆದರೆ ಇದರ ಜೊತೆಯಲ್ಲಿ ಅವನು ಅರಮನೆ ತೊರೆಯಲು ಕಾರಣವಾದದ್ದು ರೋಹಿಣಿ ನದಿಯ ವಿವಾದ ಎಂಬುದು ಬಹಳ ಜನರಿಗೆ ಗೊತ್ತಿಲ್ಲ. ಗೌತಮನಿಗೆ ಹದಿನಾರು ವರ್ಷವಾಗಿದ್ದಾಗಲೇ ಯಶೋಧರಿಯ ಜೊತೆ ಮದುವೆಯಾಯಿತು. ಅವನಿಗೆ ಹದಿನೆಂಟು ವರ್ಷಗಳಾಗುತ್ತಲೇ ಶಾಕ್ಯರ ಪದ್ಧತಿಯಂತೆ ಶಾಕ್ಯ ಸಂಘದ ಸದಸ್ಯನನ್ನಾಗಿ ನೇಮಿಸಲಾಯಿತು. ಶಿಸ್ತು ಸಂಯಮಕ್ಕೆ ಹೆಸರಾಗಿದ್ದ ಸಿದ್ಧಾರ್ಥ ಗೃಹಸ್ಥನಾಗಿಯೇ ಇರಬೇಕೆನ್ನುವುದು ಅವನ ತಂದೆ ಶುದ್ಧೋಧನನ ಆಸೆಯಾಗಿತ್ತು. ಹೀಗಿರುವಾಗ ರೋಹಿಣಿ ನದಿಗೆ ಸಂಬಂಧಿಸಿದ ಅಂತರರಾಜ್ಯ ಸಮಸ್ಯೆ ಎದುರಾಯಿತು. ಶಾಕ್ಯ ರಾಜ್ಯ ಹಾಗೂ ಕೊಲಿಯರ ರಾಜ್ಯಗಳ ನಡುವೆ ಹರಿಯುತ್ತಿದ್ದ ರೋಹಿಣಿ ನದಿ ಉಭಯ ರಾಜ್ಯಗಳ ಗಡಿಯಾಗಿತ್ತು. ಎರಡು ರಾಜ್ಯಗಳ ಸರಹದ್ದಿನಲ್ಲಿದ್ದ ಈ ನದಿ ನೀರಿನ ಹಂಚಿಕೆ ವಿಚಾರದಲ್ಲಿ ಉಭಯ ರಾಜ್ಯಗಳ ನಡುವೆ ವಿವಾದ ಭುಗಿಲೆದ್ದು ಘರ್ಷಣೆಗಳು ಪ್ರಾರಂಭವಾಗಿದ್ದವು. ಇದು ಅಪಾರ ಸಾವು ನೋವಿಗೂ ಕಾರಣವಾಗಿತ್ತು.
ಈ ಬಿಕ್ಕಟ್ಟನ್ನು ಪರಿಹರಿಸುವ ಮಾರ್ಗದ ಕುರಿತ ಚರ್ಚೆಗಾಗಿ ಶಾಕ್ಯ ಸಂಘದ ಸಭೆ ಕರೆಯಲಾಯಿತು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಸೇನಾಧಿಪತಿ, ರೋಹಿಣಿ ನದಿ ನೀರಿನ ಬಳಕೆಯ ಬಗ್ಗೆ ಕೊಲಿಯ ರಾಜ್ಯದವರೊಡನೆ ಹೋರಾಡಿ ಶಾಕ್ಯರು ಬಳಲಿದ್ದಾರೆ. ಇದರಿಂದ ಕೊಲಿಯ ರಾಜ್ಯದ ಮೇಲೆ ದಂಡೆತ್ತಿ ಹೋಗಿ ಅವರನ್ನು ಸದೆಬಡಿಯಬೇಕು ಎಂದು ಗೊತ್ತುವಳಿ ಮಂಡಿಸಿದ. ಎಲ್ಲರೂ ಯುದ್ಧದ ಪರವಾದ ಗೊತ್ತುವಳಿಯನ್ನು ಅನುಮೋದಿಸಿದರು. ಆಗ ಗೌತಮ, ಯುದ್ಧದಿಂದ ಎರಡೂ ರಾಜ್ಯಗಳ ಜನ ಸಾವು ನೋವಿಗೆ ತುತ್ತಾಗುತ್ತಾರೆ. ಉಭಯ ರಾಜ್ಯಗಳ ನೆಮ್ಮದಿಗೆ ಭಂಗವಾಗುತ್ತದೆ. ಇದರಿಂದ ನಾವು ಇಬ್ಬರು ಕುಶಲ ಮತಿಗಳನ್ನು ಆರಿಸೋಣ. ಕೊಲಿಯ ರಾಜ್ಯದವರು ಇಬ್ಬರನ್ನು ಆರಿಸಲಿ. ಈ ನಾಲ್ವರು ಐದನೆಯವನನ್ನು ನೇಮಿಸಿಕೊಳ್ಳಲಿ. ಈ ಐವರು ನದಿ ನೀರಿನ ಹರಿವಿನ ಪ್ರಮಾಣವನ್ನು ಗುರುತಿಸಿ ಆಯಾ ಕಾಲಕ್ಕೆ ಅನುಗುಣವಾಗಿ ನದಿ ನೀರನ್ನು ಹಂಚಿಕೆ ಮಾಡಲಿ ಎಂದು ಸಲಹೆ ನೀಡಿದ. ಈ ಸಲಹೆ ಅಲ್ಲಿದ್ದವರಿಗೆಲ್ಲ ಆಘಾತ ಉಂಟು ಮಾಡಿತು. ಏಕೆಂದರೆ ವರ್ಣಾಶ್ರಮ ಧರ್ಮದ ಅನುಸಾರ ಯುದ್ಧ ಮಾಡಬೇಕಾದದ್ದು ಕ್ಷತ್ರಿಯರ ಕರ್ತವ್ಯ. ಅದನ್ನು ಮೀರುವವರು ಮರಣದಂಡನೆಗೆ ಗುರಿಯಾಗಬೇಕು. ಅವನ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಸಭೆಯಲ್ಲಿದ್ದವರ ಪ್ರಕಾರ ಸಿದ್ಧಾರ್ಥನಿಗೂ ಇದೇ ಶಿಕ್ಷೆಯಾಗಬೇಕು. ಆದರೆ ಇಂತಹ ಶಿಕ್ಷೆ ವಿಧಿಸಲು ಸಾಮಂತರಾಜರಾದ ಶಾಕ್ಯರಿಗೆ ನೇರ ಅಧಿಕಾರವಿರಲಿಲ್ಲ. ಅದಕ್ಕೆ ಕೋಸಲ ರಾಜನ ಅನುಮತಿಯ ಅಗತ್ಯವಿತ್ತು. ಹಾಗಾಗಿ ಸಂಘವು ಏನೂ ನಿರ್ಧರಿಸಲಾಗದೆ ಹೋಯಿತು. ಆಗ ಸಿದ್ಧಾರ್ಥ ತಾನು ಪರಿವ್ರಾಜಕನಾಗಿ ದೇಶ ತೊರೆಯುವುದಾಗಿ ಭರವಸೆ ನೀಡಿ ಅರಮನೆಗೆ ಹಿಂತಿರುಗಿದ. ಅರಮನೆಗೂ ಸಹ ಸಿದ್ಧಾರ್ಥನ ನಿರ್ಧಾರ ತಿಳಿದು ಹೋಗಿತ್ತು. ಎಲ್ಲರೂ ದುಃಖತಪ್ತರಾಗಿದ್ದರು. ಆಗ ಗೌತಮನು ಮಡದಿ ಯಶೋಧರಿಯ ಬಳಿ ಹೋಗಿ ಅವಳ ಅಭಿಪ್ರಾಯ ಕೇಳಿದ. ಆಗ ಯಶೋಧರೆ, ನಿಮ್ಮ ನಿಲುವಿಗೆ ನನ್ನ ಸಹಮತವಿದೆ. ಹಸುಳೆ ರಾಹುಲ, ವಯೋವೃದ್ಧ ಅತ್ತೆ ಮಾವ ಇಲ್ಲದಿದ್ದರೆ ನಾನು ನಿಮ್ಮೊಂದಿಗೆ ಕಾಡಿಗೆ ಬರುತ್ತಿದ್ದೆ ಎಂದಳು. ಮುಂದೆ ತನ್ನ ವಚನವನ್ನು ಈಡೇರಿಸುವ ಸಲುವಾಗಿ ಅರಮನೆ ತ್ಯಜಿಸಿ ಹೊರಟಾಗ ಅವನ ತಂದೆ ತಾಯಿ ಹಾಗೂ ಪುರಜನರು ಹಿಂಬಾಲಿಸಿ ಬರುವುದು ಕಂಡಿತು. ಆಗ ಗೌತಮ, ಮಹಾಜನರೇ, ನೀವು ನನ್ನನ್ನು ಹಿಂಬಾಲಿಸುವುದರಿಂದ ಏನೂ ಪ್ರಯೋಜನವಿಲ್ಲ. ಶಾಕ್ಯರು ಹಾಗೂ ಕೊಲಿಯರ ನಡುವಿನ ನದಿ ವಿವಾದವನ್ನು ಬಗೆಹರಿಸಲು ನಾನು ವಿಫಲನಾಗಿದ್ದೇನೆ. ಈ ವಿವಾದ ಶಾಂತಿಯುತವಾಗಿ ಬಗೆಹರಿಸಿಕೊಳ್ಳಲು ಸಾರ್ವಜನಿಕ ಅಭಿಪ್ರಾಯವನ್ನು ನಿರ್ಮಿಸಿದರೆ ನೀವು ಸಫಲರಾಗುತ್ತೀರಿ. ಹೀಗಾಗಿ ಎಲ್ಲರೂ ಹಿಂತಿರುಗಿರಿ ಎಂದು ವಿನಂತಿಸಿದ. ಅದನ್ನು ಕೇಳಿ ಮಹಾರಾಜ ಶುದ್ಧೋಧನ ಸೇರಿದಂತೆ ಎಲ್ಲರೂ ಹಿಂತಿರುಗಿದ ನಂತರ ತಾನು ನದಿ ದಾಟಿ ಮುನ್ನಡೆದ. ಬಿಂದುಸಾರನ ರಾಜ್ಯದಲ್ಲಿ ಹಾಗೆ ಅರಣ್ಯದಲ್ಲಿ ಪ್ರಯಾಣಿಸುತ್ತಲೇ ಗೌತಮನು ಬಿಂದುಸಾರನೆನ್ನುವ ರಾಜನ ಆಳ್ವಿಕೆಗೆ ಸೇರಿದ ಅರಣ್ಯವನ್ನು ಪ್ರವೇಶಿಸಿದ. ಅಲ್ಲಿ ಕೆಲ ಸನ್ಯಾಸಿಗಳ ಒಡನಾಟ ದೊರಕಿದರೂ ಅವನು ಬಯಸಿ ಬಂದ ಸತ್ಯದ ದರ್ಶನ ಲಭಿಸಲಿಲ್ಲ. ಹೀಗಿರಲು ಅದೊಮ್ಮೆ ಮೇಕೆಯ ಮಂದೆಯನ್ನು ಹೊಡೆದುಕೊಂಡು ಬರುತ್ತಿದ್ದ ಓರ್ವ ಪಶುಪಾಲಕ ಅವನ ಕಣ್ಣಿಗೆ ಬಿದ್ದ. ಈ ಬಿಸಿಲಿನಲ್ಲಿ ಮೇಕೆಗಳನ್ನು ಎಲ್ಲಿಗೆ ಒಯ್ಯುತ್ತಿರುವೆ ಎಂದು ಅವನಿಗೆ ಕೇಳಿದ. ಆಗ ಪಶುಪಾಲಕ, ನಮ್ಮ ರಾಜ ಬಿಂದುಸಾರ ನಡೆಸುತ್ತಿರುವ ಮಹಾಯಾಗಕ್ಕೆ ಪಶು ಬಲಿಗಾಗಿ ಒಯ್ಯುತ್ತಿದ್ದೇನೆ ಎಂದ.
ಆ ಮೇಕೆಗಳ ಗುಂಪಿನಲ್ಲಿ ಒಂದು ಮರಿ ಕಾಲಿಗೆ ಪೆಟ್ಟಾಗಿದ್ದ ಕಾರಣ ಕುಂಟುತ್ತಿತ್ತು. ಮಂದೆಯಿಂದ ಹಿಂದೆ ಉಳಿದಿದ್ದ ಅದನ್ನು ಗೌತಮ ಎತ್ತಿಕೊಂಡು ಬಿಂದುಸಾರನ ಅರಮನೆಗೆ ಬಂದ. ತಾಯಿಯಂತೆ ಆ ಮರಿಯನ್ನು ಎತ್ತಿಕೊಂಡಿದ್ದ ಗೌತಮ ನೇರವಾಗಿ ದೊರೆಯ ಯಜ್ಞಶಾಲೆಗೆ ತೆರಳಿದ. ಅಲ್ಲಿ ಯಜ್ಞದ ಕಂಕಣ ಕಟ್ಟಿ ನಿಂತಿದ್ದ ಬಿಂದುಸಾರನತ್ತ ತಿರುಗಿ ಕೇಳಿದ, ಪ್ರಾಣ ನೀಡುವ ಶಕ್ತಿ ಇಲ್ಲದ ಮೇಲೆ ಪ್ರಾಣವನ್ನು ತೆಗೆಯುವ ಹಕ್ಕು ನಿಮಗೆ ಇದೆಯೇ? ಮಾನವರಾದ ನಮಗೆ ಪ್ರಾಣದ ಮೇಲೆ ಪ್ರೀತಿ ಇರುವಂತೆ ಈ ಮೂಕ ಪ್ರಾಣಿಗಳಿಗೂನೂ ತಮ್ಮ ಪ್ರಾಣದ ಮೇಲೆ ಕಾಳಜಿ ಇರುವುದಿಲ್ಲವೇ? ಪ್ರೀತಿ, ದಯೆ, ಕರುಣೆಗಳನ್ನು ಬೆಳೆಸಿಕೊಂಡಾಗ ಮತ್ತು ನಾವು ಅದನ್ನು ಇನ್ನೊಬ್ಬರಿಗೆ ತೋರಿಸಿದಾಗ ಸಿಗುವ ಸಂತೋಷ ಅತ್ಯಂತ ಹೆಚ್ಚಿನದಲ್ಲವೇ? ಪ್ರಾಣಿ ಬಲಿ ನೀಡಿದಾಗ ಆಗುವ ಸಂತಸಕ್ಕಿಂತಲೂ ಹೆಚ್ಚಿನ ಸಂತಸ ನಮ್ಮಿಂದ ಇನ್ನೊಬ್ಬ ವ್ಯಕ್ತಿ ಸಂತಸ ಹೊಂದಿದಾಗ ಆಗುವುದಿಲ್ಲವೇ? ಬಿಂದುಸಾರನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಯಜ್ಞ ಕಂಕಣವನ್ನು ಬಿಚ್ಚಿದ್ದಲ್ಲದೆ ತನ್ನ ರಾಜ್ಯದಲ್ಲಿ ಪಶು ಬಲಿಯನ್ನು ತಕ್ಷಣದಿಂದ ನಿಲ್ಲಿಸುವಂತೆ ಆಜ್ಞೆ ಹೊರಡಿಸಿದ. ನಂತರ ಬಿಂದುಸಾರ ತನಗೆ ಜ್ಞಾನೋದಯವಾಗಲು ಕಾರಣನಾದ ಗೌತಮನನ್ನು ತನ್ನ ರಾಜ್ಯದಲ್ಲಿಯೇ ನೆಲೆಸುವಂತೆ ಕೋರಿದ. ಆದರೆ ಗೌತಮ ತನಗಿನ್ನೂ ಸತ್ಯದ ಅರಿವು ಉಂಟಾಗಿಲ್ಲ, ತಾನು ಅದರ ಅನ್ವೇಷಣೆಯಲ್ಲಿದ್ದೇನೆ, ಆ ಸತ್ಯವನ್ನು ಕಂಡುಕೊಂಡ ನಂತರ ನಿನಗೆ ತಿಳಿಸುತ್ತೇನೆ ಎಂದು ಅವನಿಂದ ಅಪ್ಪಣೆ ಪಡೆದು ಅಲ್ಲಿಂದ ಹೊರಟ. ಗಯಾ ಪ್ರವೇಶ. ಅಲ್ಲಿಂದ ಮುಂದೆ ಉರವೇಲ ಎನ್ನುವ ಪ್ರದೇಶಕ್ಕೆ ನಡೆದ ಗೌತಮ ಅಲ್ಲಿ ಆಧಾರ ಕಲಾಮ ಮತ್ತು ಉದ್ರಕ ರಾಮಪುತ್ರ ಎಂಬ ಇಬ್ಬರಲ್ಲಿ ಶಿಷ್ಯವೃತ್ತಿಯನ್ನು ಪ್ರಾರಂಭಿಸಿದ. ಶ್ರುತಿ ಸ್ಮೃತಿಗಳಲ್ಲಿ ಪಂಡಿತರಾಗಿದ್ದ ಅವರಿಂದ ತಾನೂ ಶಾಸ್ತ್ರ ಪಾಂಡಿತ್ಯ ಗಳಿಸಿದ. ಜೊತೆಗೆ ಧ್ಯಾನದ ಮೂಲ ಪಾಠವನ್ನು ತಿಳಿದ. ಆದರೆ ಅವನು ತಿಳಿಯಬೇಕು ಎಂದಿದ್ದ ಸತ್ಯದ ಅರಿವು ಮಾತ್ರ ಆಗಲಿಲ್ಲ. ಹೀಗಾಗಿ ಅವರಿಂದ ಬೀಳ್ಕೊಂಡು ಮುಂದೆ ಗಯಾದತ್ತ ಪಯಣಿಸಿದ. ಗಯಾ ಬಳಿಯ ನೇರಂಜಲ ನದಿಯ ತಟದಲ್ಲಿರುವ ಉರವೇಲ ಎನ್ನುವಲ್ಲಿಗೆ ತಲುಪಿದ ಗೌತಮ ಅಲ್ಲಿನ ನದಿಯ ತಟದ ಪ್ರಶಾಂತ ಪರಿಸರಕ್ಕೆ ಮಾರುಹೋದ. ನಂತರ ತನ್ನ ಧ್ಯಾನಕ್ಕೆ ಇದೇ ಪ್ರಶಸ್ತವಾದ ಸ್ಥಳ ಎಂದು ನಿರ್ಧರಿಸಿ ಅಲ್ಲೇ ಧ್ಯಾನಕ್ಕೆ ಕುಳಿತ.